ಮತ್ತಿನ್ನೊಂದು ಅದೆಂಥದ್ದು ಬಾಂಬ್ ಪ್ರಕರಣ. ಮಂಗಳೂರಿನಲ್ಲೇ ಯಾಕಾಯ್ತ ಬಾಂಬ್ ಪ್ರಕರಣ ನಡೀಲಿಕ್ಕೆ ಕಾರಣ ಏನು? ಆ ಬಾಂಬ್ ಪ್ರಕರಣದಲ್ಲೂ ಸಹ ನಿಮ್ಮ ಅಧಿಕಾರಿಗಳು ಯಾವ ರೀತಿ ನಡ್ಕೊಂಡ್ರು? ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ರಾಜ್ಯದ ಎಲ್ಲ TV ಚಾನೆಲ್ಗಳು ಏನೋ ಒಂದು ಆಗಬಾರ್ದಂಥ ಅನಾಹುತ ಆಗ್ತಕ್ಕಂಥದ್ದನ್ನು ತಪ್ಪಿಸ್ತಾ ಇದ್ದಾರೆ ಸರ್ಕಾರ. ಅದೆಂಥದ್ದು ಬಾಂಬ್ನ ಸೆಕ್ಯೂರಿಟಿ ಮಾಡ್ತಕ್ಕಂಥ ಕಂಟೈನರ್ ಬೇರೆ, ಕಂಟೈನರ್ ತಂದು ಅದರ ಮೇಲೆ ತಗೊಂಡೋಗಿ ತುಂಬಿಸಿ ಅದನ್ನು ಅಲ್ಲೆಲ್ಲೋ ತಗೊಂಡೋಗೋದಕ್ಕೆ ನಿರ್ಜನ ಪ್ರದೇಶಕ್ಕೆ ನಡೀತಲ್ಲ ಇದೆಲ್ಲ. ವಿಮಾನ ನಿಲ್ದಾಣದಲ್ಲಿ ಬಾಂಬ್ನಲ್ಲಿ ಏನಿತ್ತು ಪಾಪ ಹೇಳಿದ್ರು. ನಾನು ಯಾವುದೋ ಮಾಧ್ಯಮದಲ್ಲೇ ಬಂದಿರತಕ್ಕಂಥದ್ದು ಪಟಾಕಿಗೆ ಉಪಯೋಗ ಮಾಡ್ತಕ್ಕಂಥ ಮಿನುಗುವ ಪೌಡ್ರು ಅಂತ ಇರೋದನ್ನು ನಾನೇನೋ ಮಿಣಿ ಮಿಣಿ ಪೌಡ್ರು ಅಂತ ಅಂದೆ. ಮಿನುಗುವ ಅಂದ್ರೆ ಅರ್ಥ ಏನು? ಅದಕ್ಕೆ ಕೀಳು ಮಟ್ಟದಲ್ಲಿ ಓಹೋ ಏನು ನಾನು ದೊಡ್ಡ ಇವನು, ಇನ್ನುಳಿದೆಲ್ಲ ಹರಿಶ್ಚಂದ್ರರು, ಎಲ್ಲ ಪವಿತ್ರವಾಗಿರೋರು, ಹೊಡೆದ್ರು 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 ಮಿಣಿ ಮಿಣಿ ಅದೇನು ಮಾಡಬಾರ್ದು ಮಾಡಿಬಿಟ್ಟಿದ್ದಾನೆ ಅಂತೇಳಿ ಮಾಧ್ಯಮಗಳ ಬರೆದಿರೋದು. ನೀವೇ ಮಾಧ್ಯಮಕ್ಕೆ ಕೊಟ್ಟಿದ್ದೀರಿ. ಪಟಾಕಿಯನ್ನು ತಯಾರು ಮಾಡ್ತಕ್ಕಂಥ ಮಿನುಗುವ ಪೌಡ್ರು ನೀವೇ ಹೇಳ್ಕೊಂಡಿದ್ದೀರಿ. ಇಲ್ಲಿ ಬಾಂಬ್ನಲ್ಲಿ ಏನಿತ್ತು? ಸ್ಫೋಟ ಪುಡಿ, ತಂತಿ, ಟೈಮರು ಇದೆಲ್ಲ ಹೇಳ್ಕೊಂಡಿದ್ದಾರೆ ಅಧ್ಯಕ್ಷರೇ. ಇಲ್ಲಿ ಅವತ್ತು ನಡೀತಲ್ಲ, ಆ ಜನರನ್ನ ಭಯಭೀತನಾಗಿ ಇರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿದ್ರಿ. ಸಾಯಂಕಾಲ 6 ಗಂಟೆವರೆಗೆ ನೀವೇನು ಅಲ್ಲಿ ನಡೆಸಿದ್ರಿ, ಅದೆಂಥದ್ದು ಸಾಯಂಕಾಲ ಆ ಬಾಂಬ್ನ ಡಿಫ್ಯೂಸ್ ಮಾಡ್ತಕ್ಕಂಥದ್ದಕ್ಕೆ ಅದೆಂಥದ್ದು ಮರಳು ಮೂಟೆಗಳು ಇದೇನೋ ತುಂಬಿಸಿ ಪಟ್ಟಂಥ ಶ್ರಮ ಇದೆಯಲ್ಲ, ಒಂದು ಮೂಟೆನಾದರೂ ಅಳ್ಳಾಡ್ತಾ ಅಲ್ಲಿ ಸುಮ್ಮನೆ ಹೊಗೆ ಬಂತಲ್ಲಿ. ಅದು ಒಂದು ಸಾಯಂಕಾಲದವ್ರಿಗೆ ಜನ ಅಯ್ಯೋ ಏನಪ್ಪ ಅಯ್ಯೋ ಏನಪ್ಪ ಅಂತ. ಇಲ್ಲಿ ನೋಡಿದ್ರೆ ಪಾಪ ನಮ್ಮ ಮುಖ್ಯಮಂತ್ರಿಗಳು ದಾವೋಸ್ಗೆ ಹೋಗಿ ಇನ್ವೆಸ್ಟರ್ಸ್ನ ಕರ್ಕೊಂಬರಕ್ಕೆ ಪಾಪ ಇವ್ರು ಅಲ್ಲಿಗೆ ಹೋಗ್ತಾವ್ರೆ. ಇಂಥ ಒಂದು ಪ್ರಕರಣಗಳನ್ನು ನೀವೇ ಬೃಹದೀಕರಿಸ್ಕೊಂಡು ಏನು ಸಂದೇಶ ಕೊಡ್ತೀರಿ? ಯಾವ ಇನ್ವೆಸ್ಟರ್ಸ್ನ ಕರ್ಕೊಂಬರ್ತೀರಿ? ಯೋಚನೆ ಮಾಡಿ.